ಮನೆಗೆ ದಯ ಮಾಡಮ್ಮ ಅಮ್ಮ ಬಾರಮ್ಮ.
ಬಂದಿದ್ದೆ. ಆಂಟಿ ಆಯ್ತಾ, ನಮ್ಮಮ್ಮ ಅಲ್ಲಿಗೆ ಹೋಗಲ್ಲ, ಕೆಲಸ ಮುಗಿಸ್ಕೊಂಡು ಬರ್ಲಿಲ್ಲ.
ಜೈ ಆಂಜನೇಯ. ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ಲು ಎಲ್ಲರ ಮನೆಯಲ್ಲೂ ನಡೀತಾ ಇರುತ್ತೆ. ಇವತ್ತು ನಮ್ಮ ಮನೇಲಿ ಏನಂದರೆ, ನಮ್ಮ ಮನೇಲಿ ವರಮಹಾಲಕ್ಷ್ಮಿ ನಾವು ಕೂರ್ಸೋದಿಲ್ಲ. ಯಾಕೆಂದರೆ ನಮ್ಮ ತಾಯಿ ಕೂರಿಸ್ತಿದ್ರು. ಇವಾಗ ನಮ್ಮ ತಾಯಿ ಇಲ್ಲದೆ ಇರೋದ್ರಿಂದ ನಾವು ಮಾಡ್ತಿಲ್ಲ. ಈಗ ನನ್ನ ಚಿಕ್ಕ ಮಗನಿಗೆ ಸ್ನಾನ ಮಾಡಿಸ್ಬೇಕು. ಏನು ಮಗನೇ, ರೆಡಿನಾ? ಹೋಣ? ಹಾಂ, ಸ್ನಾನಕ್ಕೆ ಹೋಗೋಣ? ರೈಟ್, ಬನ್ನಿ, ಸ್ನಾನಕ್ಕೆ ಹೋಗೋಣ. ಅಣ್ಣನಾ? ಏ ಬಾರ ನೀನು ಸ್ನಾನಕ್ಕೆ. ಹಾಂ, ಯಾಕೋ ಅಣ್ಣ, ನೀವು ಮಾಡಿದ್ರ ಸ್ನಾನ? ಯಾವಾಗ ಮಾಡಿದ್ರಿ? ಹೌದಾ? ಓಕೆ, ನಾನು ಚಿಕ್ಕ ಮಗನಿಗೆ ಸ್ನಾನ ಮಾಡ್ಸೋಣ. ರೆಡಿನಾ ಅಣ್ಣವರು? ಓಕೆ, ಸ್ನಾನ ಮಾಡ್ಬಿಟ್ಟು ಬರ್ತೀವಿ. ಹಾಂ ಅಣ್ಣ, ಏನು ಮಗನೇ? ಅಣ್ಣ ಅಣ್ಣ ಬರಲ್ವಂತೆ, ಆಮೇಲೆ ಮಾಡ್ತಾನಂತೆ.
ಏ ಮಾಡ್ಕೊ ನೀರಜ್.
ಬರ್ತೀಯ ಮಗನೇ?
ಏ ಹೋಗೋ.
ಓಕೆ, ನಾನು ಅವ್ನು ಮಾಡ್ಕೊಂಡ್ ಬರ್ತೀವಿ, ವೆಯ್ಟ್. ನಾಷ್ಟ ಮಾಡೋಣ. ನಾಷ್ಟ ನಾಷ್ಟ ಹಾಕೊಡೆ. ಏನ್ ಮಗನೇ, ನಾಷ್ಟ ಮಾಡ್ಬಿಟ್ಟು ನೆಕ್ಸ್ಟ್ ಪ್ರೋಗ್ರಾಮ್ ಏನು? ಹಾ, ಮಾತಾಡ್ಬೇಕು ಜೋರಾಗಿ ನೀನು.
ಏನೋ ಮಾತಾಡ.
ಹಾ, ಎಲ್ಲಾರು ಅಂದ್ರೆ ಎಲ್ಲಿ? ತಾತ ಎಲ್ಲಿಗೆ ಹೇಳ್ತ?
ವಸಂತಪುರಕ್ಕೆ ಹೋಗ್ತೀವಿ ಅಂತ ಹೇಳು.
ವಸಂತಪುರಕ್ಕ? ನಾನು ನಿಮ್ಮನ್ನ ಗಾಡಿಯಲ್ಲಿ ಡ್ರಾಪ್ ಮಾಡಿದ್ರೆ ನೀವು ಅಲ್ಲಿಂದ ಬಸ್ಸಲ್ಲಿ ಹೋಗ್ತೀರಾ? Okay, done.
ಬರ್ತೀರಾ ಗೌಡ್ರೆ? ಬರ್ತೀರಾ ವಸಂತಪುರಕ್ಕೆ?
ಹೋಗ್ತೀರಾ ಗೌಡ್ರೆ ನೀವು? ಓಟ್ ಬನ್ನಿ, ಬಸ್ಸಲ್ಲಿ ಓಟ್ ಬರೋಗ್ರಿ. ಜುಮ್ಕಿ, ಅಲ್ಲಿ ನೋಡು ಮಗನೇ, ಕ್ಯಾಮ್ರಾ ನೋಡು. ಹೇಳು ಮಗನೇ, ಧೀರಜ್, ಕ್ಯಾಮ್ರಾ ನೋಡು ಅಂತ ಹೇಳು. ಇವಳು ಜುಮ್ಕಿ ಅಂತ ಇವಳ ಹೆಸರು. ನಮ್ಮ ಪಕ್ಕದ ಮನೆ ಹುಡುಗಿ ಇವಳು, ಬಂಗಾರಮ್ಮ ಅಂತ. ದೇವನ ಕೋಪ ಬಂದ್ಬಿಡ್ತು ನೋಡು ಮಗನೇ, ಅಲ್ವಾ ದೇವ? ಹೋಗ ದೇವನ್ ಮಾತಾಡ್ಸ.
ಏನು ವಿಶೇಷ? ವರಮಹಾಲಕ್ಷ್ಮಿ ನಮ್ಮನೆ ಹತ್ರನೇ ಐತಲ್ಲಪ್ಪ, ಇಲ್ಲೇ ವರಮಹಾಲಕ್ಷ್ಮಿ ನೋಡ್ದಂಗಾಯ್ತು. ಹಾಂ, ವರಮಹಾಲಕ್ಷ್ಮಿನ ಇಲ್ಲೇ ನೋಡ್ದಂಗಾಯ್ತು. ಏನಾಯಿತು? ಬಿಸ್ಕೆಟ್ ಹಾಕಿಲ್ವಾ ನಿನಗೆ? ಹ್ಞೂ ದರ್ಶನ್ ಮಾಡ್ತಾ ಇದ್ದೀರಾ? ಏನು ಕತೆ? ವರಮಹಾಲಕ್ಷ್ಮಿ ಸ್ಪೆಷಲಾ? ಅರ್ಶಿನ ಕುಂಕುಮ ತಗೊಳ್ಳೋ ಎಲ್ಲೆಲ್ಲಿ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಏನು ಸಮಾಚಾರ? ಎಲ್ಲಿ ಏನು ಪ್ರೋಗ್ರಾಮ್ ಇವತ್ತು? ಯಶು, ಏನೋ ಪ್ರೋಗ್ರಾಮ್ ಇವತ್ತು? ಯಾಕೆ ಮುಖ ಮುಚ್ಕೊಂಡಿದ್ಯಾ? ಹಾಂ, ವರ್ಮರ ಯಾಕೋ? ಏನು ಯಶು, ಏನು ಪ್ರೋಗ್ರಾಮು? ಇನ್ನೂ ಸ್ನಾನ ಗಿನ ಮಾಡಿಲ್ಲ ಅನ್ಕೊಂತೀನಿ. ಹಾಂ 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 ನಮ್ಮ ಏರಿಯಾ ಮುಂದಿನ ಪೀಳಿಗೆ ಯುವ IPS, IAS, ಆಮೇಲೆ KASಗಳು ಇವರು. ಸೂಪರ್ ಹುಡುಗರು. ಮತ್ತು ಗಣೇಶನ ಹಬ್ಬನ ತಯಾರಿ ಹೇಗೆ ನಡೀತಿದೆ ಯಶೋ?
ಡೊಳ್ಳು ಹೊಟ್ಟೆ ಡೊಳ್ಳು ಹೊಟ್ಟೆ ಗಣನಾಯಕ.
ಹೌದಾ, ಚೆನ್ನಾಗಿ ಮಾಡ್ತಾರೆ ನಮ್ಮ ಹುಡುಗರು. ಗಣೇಶನ ಹಬ್ಬನ ಮಸ್ತ್ ಅಂದರೆ ಮಸ್ತಾಗಿ ಮಾಡ್ತಾರೆ. ಏನಾ ಹಾಂ ಹೆಂಗೆ ಅಲ್ವಾ? ಚೆನ್ನಾಗಿ ಮಾಡ್ತೀರಾ, ಸೂಪರಾಗಿ ಮಾಡ್ತಾರೆ. ಇನ್ವೈಟ್ ಮಾಡೋಣ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ. ಆಮೇಲೆ ಇನ್ನೇನು ಸಮಾಚಾರ? ನಾಷ್ಟ ಮಾಡಿದ್ರಾ? Okay okay okay. ಶಿವನ ಮಗ ಯಾಕೋ ಮಾತಾಡ್ತಾ
ಇಂಥ 1000 ಜನ 100 ಜನ್ಮ ಎತ್ ಬಂದ್ರು.
ಇಲ್ಲ. ಹಾಂ, ನಂದು ಆಯ್ತು ಕಣ್ರ ನಾಷ್ಟ. ಅಪ್ಪು, ಏನಪ್ಪು ಸಮಾಚಾರ? ಡೀಲ್ ಅಂದ್ಬಿಟ್ಟು ಈರುಳ್ಳಿ ಇದರಿಂದ ಇವನು ಕಾಶ್ಮೀರಿಂದ ಈರುಳ್ಳಿ ತರಿಸೋದು.
ತರೋ ದರ್ಶನ ಇರ್ತಾರೆ.
ಎಷ್ಟು ಮಗ?
150 ಮಾಡು.
ನಮ್ಮ ಗೆಳೆಯ ಇವನು. ನೀನೇನು ನೋಡಲ್ಲ NTR ಬಿಟ್ರೆ.
ನಾವೆಲ್ಲ ಜಾಸ್ತಿ ನೋಡ್ಕೊಳಲ್ಲ.
NTR ನಿನಗೆ ಪ್ರಾಣ. ಹಾಂ, ಏನು ಅಷ್ಟಿಷ್ಟ ಏನಕ್ಕೆ?
ಅಷ್ಟೇ, ಇನ್ನೇನು ಮಾಡ್ತೀಯ? ಏನಕ್ಕಂದ್ರೆ ಅಷ್ಟೇ ಅದು.
ಅಲ್ಲ ಮಗ, NTR ಅಂದರೆ ನೀನು ಯೂಟ್ಯೂಬಲ್ಲಿ ಬೇರೆ ಏನು ನೋಡೋದೇ ಇಲ್ಲ. ಇವಾಗ ನಿಂದು ಈ ವಿಡಿಯೋ ಹಾಕಿದ್ರು ನೋಡಲ್ಲ.
ನೀನು ಇದೇ ನೋಡೋಣ, ಚಾನಲ್ ತರ್ತಾನೆ, ಇಲ್ಲಿ ತರ್ತಾನೆ ನೋಡೋಣ.
ಹಾಂ, ಇಲ್ಲಿ ಎತ್ತಿ ಮುಖ ತೋರಿಸಿ ಮಾತಾಡ. ನೀನು ಇವಾಗ ಇದನ್ನ ಹಾಕಿದ್ರು ನೋಡಲ್ಲ. ನಿನ್ನಂತೆ ಹುಡುಗ ಅಭಿಮಾನಿಗಳಿರ್ಬೇಕಣ್ಣ. ಅಭಿಮಾನಿ ಅಂದರೆ ನಿನ್ನಂಥವನು ಇರಬೇಕು. ವರಮಹಾಲಕ್ಷ್ಮಿ ಅರ್ಶಿನ ಕುಂಕುಮ ತಗೊಳಕ್ ಹೋಗಿಲ್ವಾ?
ನಾವು ನಮ್ದಲ್ಲ, ಲೇಡೀಸ್.
ಏ, ಅರ್ಶಿನ ಕುಂಕುಮ ನೀನು ತಗೊಳಕ್ ಏಕೆ ಏಕೆ?
ನಾವೆಲ್ಲ ತಗೊಳಲ್ಲ. ನಾವು ತಗೊಳಲ್ಲ.
ಏನಕ್ಕೆ?
ನಾವು ಲೇಡೀಸ್ ಅಲ್ವಲ್ಲ.
ಹಾಂ?
ನಾವು ಲೇಡೀಸ್ ಅಲ್ವಲ್ಲ.
ಅಲ್ಲ ಮೈಲರಿ, ಒಟ್ನಲ್ಲಿ ಇವಾಗ ನಮ್ಮಮ್ಮ ಅವಾಗ ಅರ್ಶಿನ ಕುಂಕುಮ ತಗೊಳಕ್ ಹೋದ್ರೆ ಜೊತೆಗೆ ಹೋಗ್ತಾ ಇದೆ. ನಮ್ಮಮ್ಮ ರಾಶ್ ಗಟ್ಲೆ ಬಾಳೆಹಣ್ಣು ತರೋರು. ನೀನು ಹಂಗೊಂದು ಬಾಳೆಹಣ್ಣು ತರಕ್ಕೆ ಒಂದು ಚೀಲ ಗೀಲ ಎತ್ಕೊಂಡು ಹೋಗತ್ತಾರೆ ಜೊತೆಗೆ.
ಎತ್ಕೊಂಡ್ ಬರ್ತಾರಲ್ಲ ನಮ್ಮಮ್ಮ.
ಹೌದಾ? ನೀನು ಹೋಗ.
ದುಶ್ಮನ್ ಕಹಾ ಹೈ ಅಂದ್ರೆ ಊರ್ ತುಂಬಾ ಹೈ.
ಹೋಗ್ಬಿಟ್ಟು ನೀನು ಇಲ್ಲಿಗೆ ಇಲ್ಲಿಗೆ ಇಲ್ಲಿ ಗಾಡಿ ಮೇಲೆ ಬಾರ ಇಲ್ಲಿ.
ಬಾ ಮೈಲಿ, ಎಲ್ಲಾರು ಬರ್ರಿ. ಹಂಗೆ ಒಂದು ರೌಂಡ್ ಫುಲ್ ಹಂಗೆ ನಾನು ಹಿಂಗೆ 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 ಟರ್ನ್ ಆಗಿದ ತಕ್ಷಣ ಹಂಗೆ ಟರ್ನ್.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ವರಮಹಾಲಕ್ಷ್ಮಿ ಹಬ್ಬ. ಬಾಮ್ಮನ ಸಿಂಗಲ್ ಆಗಿ ಹಾಕಕ್ಕಾಗಲ್ಲ, ಎಲ್ಲ ನಿಂತ್ಕೊಳ್ರಿ. ವರಮಹಾಲಕ್ಷ್ಮಿ ಇಲ್ಲಿ ಬಾ.
ಎಲ್ಲಿ?
ಸಿಂಗಲ್ ಹಾಕಕ್ಕಾಗಲ್ಲ ಬಾ. ಆಮೇಲೆ ನಿನ್ನ ಗಂಡ ಆಮೇಲೆ ನಮ್ಮನ್ನು ಹೊಡಿತಾನೆ. ಇದು ಎಡಿಟ್ ಮಾಡ್ಕೋಬೇಕು. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ.
Same to you.
ಈ ಹುಡುಗಿ ಹೆಸರು ಮನಸ ಅಂತ, ಈ ಹುಡುಗನ ಹೆಸರು ಮೈಲಾರಿ ಅಂತ, ಈ ಹುಡುಗನ ಹೆಸರು ಧೀರಜ್ ಅಂತ, ಇವನ ಹೆಸರು ನಮ್ಗೆ
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ.
ಟೈಮ್ ಬಂದಿದ್ಯಾ? ಸಮಾಚಾರ? ಒಯ್, ಹೀರೋ ಥರ ಅವನಲ್ಲ ಗುರು. ಯಾವಾಗ ಬಿತ್ತು ಮಗನೇ ಅಲ್ಲೂ?
ಮೊನ್ನೆ.
ಎಲ್ಲಿ ಅಲ್ಲದು? ಅಲ್ಲಿ ಅಲ್ಲಿ ಎಲ್ಲಿದ್ದದು ಅಂದರೆ ಯಾವ ಜಾಗದಿಂದ ಬಿದ್ದಿದ್ದು ಅಂತ? ಎಲ್ಲ ಬೆರಳೆತ್ತು. ಓಹೋ, ಎಲ್ಲಿಂದ ಏನು ಉಪಯೋಗ? ಇಡಬೇಕಾ ಬಿಸಾಕ್ಬೇಕಾ ಈಗ? ಕೊಡು. ಹಾಂ.
ನೀವೇನೋ ಮಾಡ್ತೀನಿ ಅಂದ್ರೆ ಅದು ಇಟ್ಕೊಳ್ಳಿ.
ಇದನ್ನ ಇಟ್ಕೊಂಡು ಏನು ಮಾಡಲಿ ಮಗನೇ? ಓಕೆ, ಏನೋ ಮಾಡೋಣ ಬಿಡ, ಆಯ್ತು.